ನಮಸ್ಕಾರ, ನನ್ನ ಹೆಸರು ಪ್ರೀತಿ ರಮೇಶ್ ಪಾಟೀಲ್. ನಮ್ಮ ತಂದೆ ಹೆಸರು ರಮೇಶ್ ಪಾಟೀಲ್, ನಮ್ಮ ತಾಯಿ ಹೆಸರು ಪ್ರೇಮಾ ಪಾಟೀಲ್. ನಾನು ಸೆಕೆಂಡ್ PUC ಮುಗಿಸಿದ್ದೀನಿ. 91% ಆಯಿತು PUCಯಲ್ಲಿ. ನಾನು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದಿದ್ದೆ. ಇಲ್ಲಿ ಭಾಳ ಜನಕ್ಕೆ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ. ಫಸ್ಟು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ಹೇಳಿ ಸರ್ ಹೇಳಿದರು, ಲೈಫ್ನ ತುಂಬ ರಿಸ್ಕ್ ಆಗಿ ತಗೊಳ್ರಿ ಅಂತ. ನಾನು ಅದ್ರ ಬಗ್ಗೆನೇ ಪ್ಲ್ಯಾನ್ ಮಾಡ್ತಾ ಇದ್ದೆ. ಅವ್ರು ಹೇಳೋ ಮಾತು ಭಾಳ ಸ್ಫೂರ್ತಿದಾಯಕವಾಗಿತ್ತು. ನಮ್ಮ ತಂದೆಯವ್ರು ಹೇಳಿದರು, ಅವರು ಮಾತಾಡೋದನ್ನು ಕೇಳು, ನಿನಗೂ ಸ್ಫೂರ್ತಿ ಸಿಗುತ್ತೆ ಅಂತ. ಕೇಳಿ ನಿಜವಾಗ್ಲೂ ಹಾಗೆ ಅನಿಸ್ತು sir. Thank you sir. NDA exam ಬಗ್ಗೆ ಹೇಳಿದರು. ನಾನು ಫಸ್ಟ್ ಅಟೆಂಪ್ಟ್ ಸೆಪ್ಟೆಂಬರಲ್ಲಿ ಬರೆದಿದ್ದೆ, ಜನವರಿನ. NDA exam 11th ಆದಮೇಲೆ ನೀವು ಬರಿಬೋದು. ಫಸ್ಟ್ PUC ಮುಗಿಸಿದ ಮೇಲೆ NDA ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಬೋದು. 11th ಮಿಡ್ಲಲ್ಲಿ ನಿಮಗೆ ಆ ಎಕ್ಸಾಮ್ ಇರುತ್ತೆ. ಅದನ್ನು ಅಟೆಂಪ್ಟ್ ಮಾಡಿ ಕ್ಲಿಯರ್ ಮಾಡಿ ಇಂಟರ್ವ್ಯೂ ಆದರೆ ಇಂಡಿಯನ್ ಆರ್ಮಿಗೆ ಜಾಯ್ನ್ ಆಗ್ಬೋದು. ಫಸ್ಟ್ ಅಟೆಂಪ್ಟ್ ಬರೆದಿದ್ದೆ, ಕ್ಲಿಯರ್ ಆಗಿದ್ದಿಲ್ಲ. ಸೆಕೆಂಡ್ ಅಟೆಂಪ್ಟ್ ಏಪ್ರಿಲಲ್ಲಿ ಬರೆದಿದ್ದೆ, ಕ್ಲಿಯರ್ ಆಗಿದೆ. ಇವಾಗ ಇಂಟರ್ವ್ಯೂ ಪ್ರಿಪೇರ್ ಆಗ್ತಾ ಇದ್ದೀನಿ. ಬರೀ IIT, NITs, engineering ಒಂದೇ ಫೀಲ್ಡ್ ಇಲ್ಲ, ತುಂಬ ರಿಸರ್ಚ್ ಫೀಲ್ಡ್ ಇರುತ್ತೆ. ಸರ್ ಜೆನೆಟಿಕ್ಸ್ ಬಗ್ಗೆ ಹೇಳಿದರು, ಹಾಗೆ ಭಾಳ ಇರುತ್ತೆ. ಫಾರ್ಮಸಿ, ಭಾಳ ಭಾಳ ಫೀಲ್ಡ್ಸ್ ಇರ್ತವೆ. ನಿಮಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರುತ್ತೆ, ನೀವು ಯಾವುದ್ರಲ್ಲಿ ಪ್ರಬಲರಾಗಿದ್ದೀರೋ ಅದ್ರ ಬಗ್ಗೆ ಥಿಂಕ್ ಮಾಡಿರಿ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ನಿಮ್ಮ ಕೆಪಬಿಲಿಟೀಸ್ ನಿಮಗೆ ಗೊತ್ತಿರುತ್ತೆ ಮಿಕ್ಕಿದವ್ರಿಗಿಂತ ಜಾಸ್ತಿ, ನಿಮ್ಮ ಪೇರೆಂಟ್ಸ್ಗಿಂತ ಜಾಸ್ತಿ ನಿಮಗೆ ಗೊತ್ತಿರುತ್ತೆ ನಿಮ್ಮ ಕೆಪಬಿಲಿಟಿ ಏನು ಅಂತ. ಸೊ ಥಿಂಕ್ ಮಾಡಿ ನೀವು ನಿಮ್ಮ ಫೀಲ್ಡ್ನ ಚೂಸ್ ಮಾಡಿರಿ. Fight for yourself. ಭಾಳ ಜನ ಹೇಳ್ತಾರೆ ಮೆಡಿಕಲ್ ಮಾಡು, ಮೆಡಿಕಲ್ ಮಾಡು. ಈವನ್ ನನಗೂ ಭಾಳ ಜನ ಫೋರ್ಸ್ ಮಾಡಿದ್ರು ಮೆಡಿಕಲ್ ಮಾಡು ಅಂತ. ನನ್ಗೆ ಆ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇಲ್ಲ. So I choose my own way. ನೀವು ನಿಮ್ಮ ವೇನ ಚೂಸ್ ಮಾಡಿ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ರಿ ಫಸ್ಟು. ನಿಮ್ಮ ಬಗ್ಗೆ ತಿಳ್ಕೊಂಡು ನೀವು ಆ ಫೀಲ್ಡಲ್ಲಿ ಹೋದರೆ ತುಂಬ ಯಶಸ್ಸು ಸಿಗುತ್ತೆ ಅನ್ನೋದು ನಿಜ. ಕೆಲವೊಬ್ಬರಿಗೆ ಡ್ರಾಯಿಂಗ್ಸ್, ಆರ್ಟ್ಸ್, ಆ ಫೀಲ್ಡಲ್ಲೂ ನೀವು ಬೆಳಿಬೋದು. ಸರ್ ಡಿಸೈನ್ಸ್ ಬಗ್ಗೆ ಹೇಳಿದರು. Those are all things arts. Arts ಫೀಲ್ಡಲ್ಲೂ achieve ಮಾಡ್ಬೋದು. ಹೇಳ್ತಾರೆ ಆರ್ಟ್ಸ್ ಎಲ್ಲ ಜಸ್ಟ್ ಹಾಬಿ ಅಂತ. ಹಾಬಿ ಅಷ್ಟೇ ಅಲ್ಲ, you can make your profession, you can make your passion as your profession. You can build your future in that field also. ಆರ್ಟ್ಸಿಗೂ ತುಂಬ ವ್ಯಾಲ್ಯೂ ಇದೆ. Your paintings ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ಥ್ರೂ ಔಟ್ the world ನಿಮ್ಮ ಆರ್ಟಿಗಾಗಲಿ ನಿಮ್ಮ ಟ್ಯಾಲೆಂಟಿಗಾಗಲಿ ತುಂಬ ಅಪಾರ್ಚುನಿಟೀಸ್ ಇದೆ. ಏನು ಅಪಾರ್ಚುನಿಟಿ ಇದೆ ಅಂತ ಹುಡ್ಕೊಳ್ರಿ, ಹುಡುಕಿ ಸಾಧನೆ ಮಾಡಿರಿ. ಯಾವ ಫೀಲ್ಡಿಗೆ ಹೋಗ್ತೀರೋ ಆ ಫೀಲ್ಡಲ್ಲಿ ನಂಬರ್ 1 ಆಗಿ ಸ್ಟ್ಯಾಂಡ್ ಆಗಬೇಕು. ಅದನ್ನೇ ರಿಯಲ್ ಅಚೀವ್ಮೆಂಟ್ ಅಂತಾರೆ. Still I am preparing for my future. So ನನಗಿನ್ನೂ ಅಷ್ಟು ಹೇಳೋ ಅನುಭವ ಇಲ್ಲ. ಸರ್ ಹೇಳಿದ್ದಾರೆ, ಅವ್ರು ಹೇಳಿದ್ನ Follow ಮಾಡಿರಿ. And thank you for giving me this opportunity.
Deepti Prasad. ನನ್ನ ತಂದೆ ಹೆಸರು ಶಿವಪ್ರಸಾದ್ ಕುಮಾರ್ JC. ನನ್ನ ತಾಯಿ ಹೆಸರು ಬಸಮ್ಮ KH. ಅವರು ಶಿಕ್ಷಕ ವೃತ್ತಿಯಲ್ಲಿದ್ದಾರೆ. ಎಲ್ಲರೂ ಹೇಳ್ತಿದ್ದಾರೆ, ಇವಾಗ ಎಲ್ಲರೂ ಕಾಮನ್ ಆಗಿ ಹೇಳ್ತಿರೋದೇನೆಂದರೆ ಎಲ್ಲರೂ ಇಂಜಿನಿಯರ್ ಮಾಡಬೇಕು, ಡಾಕ್ಟರ್ ಮಾಡಬೇಕು ಅಂತ ಎಲ್ಲರೂ ಸೈನ್ಸ್ ಮತ್ತು MBBS ತೊಗೊತಿದ್ದಾರೆ. ಆದರೆ ನಾನು ಆರ್ಟ್ಸ್ ತೊಗೊಂಡಿದ್ದೀನಿ. ಆರ್ಟ್ಸ್ ತೊಗೊಂಡು KAS ಮಾಡಬೇಕಂತಿದ್ದೀನಿ. ಹಾಗೆ ನಾನು ಆಲ್ರೆಡಿ ಭರತನಾಟ್ಯಂ ಅಂದರೆ ಕ್ಲಾಸಿಕಲ್ ಫೀಲ್ಡಲ್ಲಿ ನಾನು ಡಿಗ್ರಿ ಮಾಡಿದ್ದೀನಿ. ಅದರಲ್ಲಿ PhD ಮಾಡಿ ಡಾಕ್ಟರೇಟ್ ತೊಗೋಬೇಕಂತಿದ್ದೀನಿ. ಎಲ್ಲರೂ MBBS ಮಾಡೇ ಡಾಕ್ಟರ್ ಆಗಬೇಕಂತ ಏನಿಲ್ಲ, ಬೇರೆ ಬೇರೆ ಫೀಲ್ಡ್ಸ್ ತುಂಬಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಒಂದೇ ಏಮ್ ಇಟ್ಕೊಬೇಡಿ. ಸರ್ ಹೇಳಿದರು ಕ್ಲಾಟ್ ಎಕ್ಸಾಮ್ ಮತ್ತು NDA exam, ಈ ಥರ ತುಂಬಾ ಫೀಲ್ಡ್ಸ್ ಇದೆ. ಆ ಎಲ್ಲ ಫೀಲ್ಡ್ಸಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿ. ಮತ್ತು ನಿಮ್ಮದೇ ಆದ ಒಂದು ಗುರಿ ಇಟ್ಕೊಳ್ಳಿ. ಎಲ್ಲರೂ ಹೇಳೋದೇನೆಂದರೆ ಆರ್ಟ್ಸ್ ತೊಗೊಂಡ್ರೆ ಏನಾಗಲ್ಲ, ಎಲ್ಲ ಇವಾಗ ಸೈನ್ಸ್ ಇಂಜಿನಿಯರ್ ಮಾಡ್ತಿದ್ದಾರೆ ಮತ್ತು ಸೈನ್ಸ್ ತೊಗೊಂಡಿದ್ದಾರೆ, ಕಾಮರ್ಸ್ ತೊಗೊಂಡಿದ್ದಾರೆ ಅಂತ. ಆದರೆ ನನಗೆ ಖುಷಿ ಇದೆ ನಾನು ಆರ್ಟ್ಸ್ ತೊಗೊಂಡಿದ್ರಲ್ಲಿ. ಆರ್ಟ್ಸಲ್ಲಿ ನಾನು ಮುಂದುವರೆದು ನಾನು KAS ಮಾಡ್ಬೇಕಂತಿದ್ದೀನಿ. ಮತ್ತು ಎಲ್ಲರಿಗೂ ಹೇಳೋದೇನೆಂದರೆ ನಾನು ಪೇರೆಂಟ್ಸ್ ಒತ್ತಾಯ ಮಾಡ್ತಾರೆ ಅಂತ ಹೇಳಿ ಯಾವುದಾವುದೋ ಫೀಲ್ಡಲ್ಲಿ ಹೋಗಿ ನಿಮ್ಮ ಫ್ಯೂಚರ್ ಹಾಳು ಮಾಡ್ಕೋಬೇಡಿ. ನಿಮ್ಗೆ ಏನು ಅನ್ಸುತ್ತೋ, ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ಮುಂದುವರಿರಿ. ಮತ್ತು ಸರ್ ಹೇಳ್ದಾಗೆ ಈ ಥರ ಇನ್ಸ್ಟಿಟ್ಯೂಷನ್ ಕಟ್ಬೋದು, ನಿಮಗೆ ತುಂಬ ಫ್ಯೂಚರ್ಸ್ ಇದೆ ಮುಂದೆ. ಹೀಗೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೋಗಿ ಅಟೆಂಡ್ ಮಾಡಿ ನಿಮ್ದು ಒಳ್ಳೆ ಫ್ಯೂಚರ್ ನೀವು ಪಡ್ಕೊಳ್ಳಿ. ಹಾಗೆ ನನ್ನ ಏಮ್ ಏನಂದರೆ ನಾನು KAS ಆಗಬೇಕಂತ. ಮತ್ತು ಕಲ್ಚರಲ್ ಫೀಲ್ಡಲ್ಲಿ ಆಲ್ರೆಡಿ ನಾನು ಹೇಳ್ದಾಗೆ ನನ್ನ ಡಿಗ್ರಿ ಆಗಿದೆ. ಹೀಗೆ ಮಾಸ್ಟರ್ ಡಿಗ್ರಿ ಮಾಡಿ ನಾನು PhD ಮಾಡಿ ಡಾಕ್ಟರೇಟ್ ಮಾಡಬೇಕಂತಿದ್ದೀನಿ. ಮತ್ತು thank you so much ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much sir.
ಹೆಸರು ಸಾಕ್ಷಿ ಜೈನ್ ಅಂತ. ನಮ್ಮ ಡ್ಯಾಡಿ JR Nagaraj ಅವ್ರು ಇದೇ ಮಟ್ಟದಲ್ಲೇ ಓದಿದ್ದು, ಆದರೆ ನನ್ನನ್ನು ಬೆಂಗಳೂರಲ್ಲಿ ಓದಿಸ್ತಿದ್ದಾರೆ. ತುಂಬ ಕಷ್ಟಪಟ್ಬಿಟ್ಟೆ ಓದಿಸ್ತಿದ್ದಾರೆ. ಬೆಂಗಳೂರಲ್ಲಿ ನಾನು JM public ಹೈಸ್ಕೂಲಲ್ಲಿ 96% ಮಾಡಿದೆ, ಇಂಗ್ಲೀಷ್ ಮೀಡಿಯಮ್ಮು, 10th ಮುಗಿಸಿರೋದು. ಇವಾಗ ಸ್ವಾಮಿ ವಿವೇಕಾನಂದ ಕಾಲೇಜಲ್ಲಿ PCMB ತೊಗೊಂಡು ನೀಟ್ ಬರ್ಬೇಕಂತ ಗೋಲು. ಸರ್ ಹೇಳ್ದಂಗೆ RV college, Dayanand Sagar ಈ ಥರ ತುಂಬ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನಲ್ಲೇ ಸೀಟ್ ತೊಗೋಬೇಕನ್ನೋ ನನ್ನ ಆಸೆ. ಹಂಗೆ ಯಾರು 90ರ ಕೆಳಗಡೆ ಬಂದಿದ್ದೀರೋ ಅವರೆಲ್ಲ ಬೇಜಾರಾಗಬೇಡಿ, ಯಾಕಂದರೆ failure is the stepping stone of success ಅಂತಾರೆ. ಎಲ್ಲರೂ ಗೆದ್ಬಿಟ್ಟು ಸೋಲ್ಬಾರ್ದು, ಸೋತ್ಬಿಟ್ಟು ಗೆಲ್ಲಬೇಕು ಅನ್ನೋದೇ ನನ್ನ ಅಭಿಪ್ರಾಯ. Thank you.